ಇವತ್ತು ಭಾಳ ದಿನದಿಂದ ಈ ಓಜಾ ಲೇಔಟು, ಕುಬೇರ ಲೇಔಟು ಇಲ್ಲೆಲ್ಲ ಮೇನ್ ರೋಡ್ನಿಂದ ಆಟೋನೂ ಸಿಗಂಗಿಲ್ಲ ಬಂದು ಇಳಿದ್ರೆ. ರಾಮ ಮಂದಿರದಿಂದ ಇಲ್ಲಿವರೆಗೂ ಭಾಳ ತೊಂದರೆ ಆಗ್ತದೆ ಬರಲಿಕ್ಕೆ ಹೋಗ್ಲಿಕ್ಕೆ ಎಲ್ಲರಿಗೆ. ಅದಕ್ಕೆಲ್ಲ ಸಾರ್ವಜನಿಕರ ಬೇಡಿಕೆ. ಈ ಬಡಾವಣೆ ಜನರು ಮೊನ್ನೆ ನಮ್ಮನ್ನು ಕರೆದು ಮಾತನಾಡಿದರು. ಜಿಲ್ಲಾಧಿಕಾರಿಗಳು ನಾವು ಸೇರಿ ಮಾತನಾಡಿ ಇವತ್ತು ಬಸ್ಸನ್ನು ಡಿ ಸಿ ಅವರು ಸ್ವತಃ ಬಂದು ಬಿಡುಗಡೆ ಮಾಡಿದ್ದಾರೆ. ಇವತ್ತು ರಾಮ ಮಂದಿರ ಮೇಲೆ ಪೂಜೆ ಮಾಡಿ ಈ ಬಡಾವಣೆಗೆ ಬಂದು ಹೋಗ್ತಕ್ಕಂಥದ್ದು. ಮತ್ತು ಇದನ್ನು ಟರ್ನ್ ಮಾಡಲಿಕ್ಕಿದೆ ಗಾರ್ಡನ್ ಜಾಗದಲ್ಲಿ ಸ್ವಲ್ಪ ಅಭಿವೃದ್ಧಿಪಡಿಸಿ ಇಲ್ಲಿಂದಲೇ ಏನಪ್ಪ ಅಂದ್ರೆ ಬಸ್ ಹೋಗಿ ಬರಂಗ ವ್ಯವಸ್ಥೆ ಸಾರ್ವಜನಿಕ ಮಾಡಿ ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ಮಾಡಿದ್ದೀವಿ.
ಹಾಂ, ಜನಪ್ರಿಯ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ರವರು ಭಾಳ ದಿನಗಳ ಬೇಡಿಕೆಯಿಂದ ನಳಂದ ಕಾಲೇಜಿನಿಂದ ಮಹಿಳಾ ಹಾಸ್ಟೆಲ್ಗಳಿಗೆ ಭಾಳ ಹೆಣ್ಣು ಹುಡುಗಿಯರು ನಡ್ಕೋತ ಬರ್ತಾಯಿದ್ರು. ಅದಕ್ಕಾಗಿ ಮಹಿಳಾ ಕಾಲೇಜು ಹಾಸ್ಟೆಲ್ ಮುಖಾಂತರ ಪಿ ಡಿ ಎ ಕಾಲೇಜ್ಗೆ ಹೋದರೆ ಅಲ್ಲಿ ಎರಡು ಕಾಲೇಜುಗಳು ಹತ್ತವೆ. ಮಹಿಳಾ ಕಾಲೇಜು ಮತ್ತು ಗೋದುತಾಯಿ ನಗರ ಪಾಲಿಟೆಕ್ನಿಕಲ್ಲು ಮತ್ತು ಮಹಿಳಾ ಜೂನಿಯರ್ ಕಾಲೇಜ್. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಮತ್ತು ಸಾರ್ವಜನಿಕ ಅನುಕೂಲ ಆಗ್ತದೆ ಅಂತಕೊಂಡು ಭಾಳ ದಿನಕ್ಕೆ ಬೇಡಿಕೆಯಿಂದ ಇವತ್ತು ಏರಿಸಿ ಈಡೇರಿಸಿದ್ದಾರೆ. ಅವರಿಗೆ ನಮ್ಮ ನಾಗರಿಕರ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳು. ಬಾಬುರಾವ್ ಕುಲಕರ್ಣಿ ಅಂತ, ಸ್ಪಂದನ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು.
ಡಿ ಸಿ ಅವರೇ,
ಬಡಾವಣೆಗೆ ಬ ಬಸ್ ಬಂದಿದ್ಕೆ ಭಾಳ ಅನುಕೂಲ ಆಗಿದೆ ರೀ ಲೇಡೀಸಿಗೆ. ಯಾಕಂದ್ರೆ ಆಟೋ ಸಿಗಂಗಿಲ್ಲ ಇಲ್ಲಿಂದ. ಎಷ್ಟು ವರ್ಷದ ಬೇಡಿಕೆ ಇತ್ತಿದು. ಅದಕ್ಕೆ ಇವತ್ತು ಫುಲ್ಫಿಲ್ ಮಾಡಿದ್ದಕ್ಕೆ ಸರ್ ಅವ್ರಿಗೆ ನಮ್ಮ ಕಡೆಯಿಂದ, ಪೂರಾ ಲೇಔಟ್ ಕಡೆಯಿಂದ ನಾನು ಧನ್ಯವಾದ ಹೇಳಕ್ಕೆ ಸ್ಟಾರ್ಟ್ ಸರ್.
ಇದು ಅಲ್ಲಿ.
ಮಮತಾ ಓಝಾ.